ಸಿಎಂ ಅವರು ಯಾರು ದೆವ್ವ ಆದರೆ ಭಯ ಬಿಡ್ಬೇಕು ಯಾರು ದೆವ್ವ ಆಗಿದ್ರೆ ದೆವ್ವ ಅಲ್ವಲ್ಲ ಅವ್ರ ಬಗ್ಗೆ ನಾನೇ ಭಯ ಬಿಡ್ಲಿ ನನಗೇನು ಸಮಸ್ಯೆ ಏನಕ್ಕೆ ಭಯ ಅವರಿಗೆ ನನಗ್ ಭಯವಂತ ನಾನು ಅದಕ್ಕೆ ಹೇಳಿದ್ದು ಜೆಡಿಎಸ್ ವೀಕ್ ಆಗುತ್ತೋ ಸ್ಟ್ರಾಂಗ್ ಆಗುತ್ತೋ ಭಗವಂತ ತೀರ್ಮಾನ ತಗತಾನೆ ಮೊದಲು ಸಮಸ್ಯೆ ಸರ್ಪುಡ್ಸಳಿ ಕುಮಾರಸ್ವಾಮ ಎದರ್ಸಕ್ಕಾಗಲ್ಲ ಕುಮಾರಸ್ವಾಮಿನ ಯಾವುದೇ ಕಾರಣಕ್ಕೂ ಎದುರ್ಸಕ್ಕೂ ಆಗಲ್ಲ ಕುಮಾರಸ್ವಾಮಿ ಯಾರಿಗೂ ಹೆದರೋದಿರ ದೇವರಿಗೆ ಎದರೋದು ಜನಕ್ಕೆ ಕುಮಾರಸ್ವಾಮಿ ಇಂಥ ಸಿದ್ದರಾಮಯ್ಯರು ಲಕ್ಷ ಜನ ಬರಲಿ ಎದುರಲ್ಲ ಎದರೋದು ಈ ನಾಡಿನ ಜನ ನನ್ನ ನೀನ್ ಬೆಳೆಸಿದ್ದಾರಲ್ಲ ಅವ್ರಿಗೆ ಎದುರ್ತೀನಿ ನಾನು ದೇವ್ರಿಗೆ ಎದುರ್ತೀನಿ ಇಂಥ ಸಿದ್ದರಾಮಯ್ಯರಿಗೆಲ್ಲ ಎದುರ್ಕಾಯ್ತು ಈಗ ಏನ್ ನಾನು ಸಿದ್ದರಾಮಯ್ಯ ಬಂದೆ ರಾಜಕೀಯದಲ್ಲಿ ಸ್ವಂತ ಉಡುಮೆ ಮೇಲೆ ನನ್ನ ಕಾರ್ಯಕರ್ತ ದುಡುಮೆ ಮೇಲೆ ಸಿದ್ದರಾಮಯ್ಯ ಹೆಸರು ನಾನು ರಾಜಕೀಯ ಮಾಡಿಲ್ಲ ಅವರು ಯಾರು ದೆವ್ವ ಆದರೆ ದೆವ್ವ ಆಗಿದ್ರೆ ದೆವ್ವ ಅಲ್ವಲ್ಲ ಅವ್ರ ಬಗ್ಗೆ ನಾನೇ ಭಯ ಬೀಳ್ಲಿ ನನಗೇನ್ ಸಮಸ್ಯೆ ಏನಿಗೆ ಭಯ ಅವರಿಗೆ ನನಗ್ ಭಯ ಅಂತ ನಾನು ಅದಕ್ಕೆ ಹೇಳಿದ್ದು ನಾನು ಜೆಡಿಎಸ್ ವೀಕ್ ಆಗುತ್ತೋ ಸ್ಟ್ರಾಂಗ್ ಆಗುತ್ತೋ ಭಗವಂತ ತೀರ್ಮಾನ ತಗತಾನೆ ಮೊದಲು ಇದಿರಲ್ಲಪ್ಪ ಸರ್ಪಡಿಸ್ಗಳಿಗ ಕುಮಾರಸ್ವಾಮಿನ ಎದುರಿಸಕ್ಕಾಗಲ್ಲ ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಎದುರಿಸಕ್ಕೂ ಆಗಲ್ಲ ಕುಮಾರಸ್ವಾಮಿ ಯಾರಿಗೂ ಹೆದರೋದಿರೋ ಎದುರೋದು ದೇವರಿಗೆ ಎದುರೋದು ಜನಕ್ಕೆ ಕುಮಾರಸ್ವಾಮಿ ಇಂಥ ಸಿದ್ದರಾಮಯ್ಯರು ಲಕ್ಷ ಜನ ಬರಲಿ ಹೆದರಲ್ಲ ಎದರೋದು ಈ ನಾಡಿನ ಜನ ನನ್ನೇನು ಬೆಳೆಸಿದ್ದಾರಲ್ಲ ಅವ್ರಿಗೆ ಹೆದರ್ತೀನಿ ನಾನು ದೇವರಿಗೆ ಹೆದರ್ತೀನಿ இன் சித்திராம எதிர்களாக ஏன் நான் சித்திராமல் பந்தேன் ராஜீயில் சொந்த உடிமை மேலே வந்திருந்தேன் நான் நன் காரிய